Hi hello, ಇವತ್ತು ನಾವು ಹೊರಟಿದ್ದು ಉಜ್ಜಯಿನಿ ಟೆಂಪಲ್ ಅಂತ. ಅದು ಏನಂದರೆ, ಈಗ ಹೇಗೆ ಬಾಳೆಹೊನ್ನೂರು ಆ ಥರ ಎಲ್ಲ ಪೀಠ ಇದೆಯಲ್ಲ, ಅದರಲ್ಲಿ ಇದು ಒಂದು ಪೀಠ. ತುಂಬ ಚೆನ್ನಾಗಿತ್ತು. ನಾವು ವಿಸಿಟ್ ಮಾಡೋಣ ಅಂತ ತುಂಬ ದಿನ ಅನ್ಕೊತಾ ಇದ್ವಿ. So finally we have planned and ಹೋದ್ವಿ ಅಲ್ಲಿಗೆ. ತುಂಬ ಚೆನ್ನಾಗಿತ್ತು actually. So let's go inside temple. ಅಲ್ಲಿ ಗೋಪುರ ಕಾಣ್ತಾ ಇದೆಯಲ್ಲ, ಆ ಗೋಪುರಕ್ಕೆ ಆ್ಯಕ್ಚುಲಿ ಇಯರ್ಲಿ ಒನ್ಸು ಎಣ್ಣೆಯಿಂದ ಅಭಿಷೇಕ ಮಾಡ್ತಾರೆ ಫುಲ್ಲು. ಸೊ ಹಾಗಾಗಿ ಅದು ಸ್ವಲ್ಪ ಫುಲ್ಲು ಕಪ್ಪಾದಂಗಾಗಿದೆ. ತುಂಬ ಫೇಮಸ್ ಇದು ಟೆಂಪಲ್ಲು. ಆಮೇಲೆ ತುಂಬ ಪವರ್ಫುಲ್ಲು ಹೌದು ಇದು.
ಹ್ಞೂ, ಅದಕ್ಕೆ ಕೇಳಿದ್ ನಾನು.
ತುಂಬ ಬಿಸಿಲಿತ್ತು, ಕಾಲಿಡೋಕ್ಕಾಗ್ತಿರ್ಲಿಲ್ಲ ಕೆಳಗಡೆ. ಸೊ ನನ್ನ ಮಗಳು ಹಂಗೆ ಓಡ್ತಾ ಇದ್ಲು. ನನ್ನ ಮಗಂಗೆ ತುಂಬ ಇಷ್ಟ ಅಂಬ ಅಂದರೆ. ಸೊ ಎಲ್ಲೋದ್ರೂ ಅಂಬನ ಮುಟ್ಟದೆ ಮುಟ್ಟದೆ ಮಾಡ್ತಾನೆ. Is very happy. ಹಾಗೆ ಎಲ್ಲ ಟೆಂಪಲ್ಸ್ ನೋಡಿದ್ವಿ. ಒಳಗಡೆ ಎಲ್ಲ ಮೂರ್ತಿ ಇದೆ, ರೇಣುಕಾರ್ದು ಮೂರ್ತಿ ಇದೆ, ಮತ್ತು ದೇವಿ. ದೇವಿ ನೋಡಿದ ತಕ್ಷಣ ತುಂಬ ಪವರ್ಫುಲ್ ಅನಿಸ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಆ್ಯಕ್ಚುಲಿ. ಆಮೇಲೆ ಅಲ್ಲಿ ಹೇಳಿದರು ಅಜ್ಜಯ್ಯರಿದ್ದಾರೆ ಅಂಥೇಳಿ. ಹಾಗೆ ಸ್ವಾಮಿಗಳನ್ನ ಮೀಟ್ ಆಗೋಣ ಅಂಥೇಳಿ ವೇಟ್ ಮಾಡ್ತಾಯಿದ್ವಿ. ಒಂದು 10 ಮಿನಿಟ್ಸ್ ವೇಟ್ ಮಾಡಿ ಬರುತ್ತಾರೆ ಅಂತ ಹೇಳಿದರು. So we are waiting. ಎಷ್ಟು ಚೆನ್ನಾಗಿದೆ ನೋಡಿ ಬಾವಿ. ಅಷ್ಟೊತ್ತಿಗೆ ಅಜ್ಜಯ್ಯರು ಬಂದರು ಪೂಜೆ ಮುಗಿಸ್ಕೊಂಡು. ಹಾಗೆ ಅಜ್ಜಯ್ಯರಿಗೆ ನಮಸ್ಕಾರ ಮಾಡಿ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ.
ಅಲ್ಲಿ ಹೋದ್ರಲ್ಲಿ ಇದಾಕತ್ತೆ ಬಿಡಿ.
ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗಳಿಗೆ ಪ್ರಸಾದ ಅಂದರೆ ತುಂಬ ಇಷ್ಟ. ಬಾ, ಪ್ರಸಾದ ಎಲ್ಲ ಮುಗಿಸಿ ಅಜ್ಜಯ್ಯರನ್ನ ಮೀಟಾಗಿ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದ್ವಿ. ನಮ್ಮಲ್ಲಿ 5 ಪೀಠಗಳಿದಾವಲ್ಲ, ಅದರಲ್ಲಿ ಇದು ಒಂದು ಪೀಠ. ಆ ಕಡೆ ಹೋದರೆ ಎಲ್ಲರೂ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅದರಲ್ಲೂ ಗುರುಗಳು ಅಂದರೆ ತುಂಬ ಪವರ್ಫುಲ್ ಅಲ್ಲ. Thank you.